ಗ್ರಾಮದೇವತಾ ಪುರಾಣ ಮಂಗಲ ಕಾರ್ಯಕ್ರಮ. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ನರೇಗಲ್ ಪಟ್ಟಣದ ಗ್ರಾಮ ದೇವತೆಯ ಗುಡಿಯಲ್ಲಿ ನಿತ್ಯ ಪುರಾಣ ಪಾರಾಯಣ ಸಕಲ ನರೇಗಲ್ ಜನತೆ ಭಯ ಭಕ್ತಿ ದಾನ ಧರ್ಮವನ್ನು ಮಾಡುವ ಮೂಲಕ ನಿತ್ಯವೂ ಒಂಬತ್ತು ದಿನಗಳ ಕಾಲ ಸತತವಾಗಿ ನಡೆದು ಜನರಲ್ಲಿ ಭಕ್ತಿಯ ಅರಿವು ಮೂಡಿಸುವ ಕಾರ್ಯ ಮಾಡಿತು. ಈಟಿಯವರ ಓಣಿಯ ರೋಣದ ರಾಮಪ್ಪ ನಿವೃತ್ತ ಯೋಧರ ಮನೆಯಲ್ಲಿ ನೆಲೆಸಿರುವ ತಾಯಿ ದುರ್ಗೆಯ ಪೂಜೆ ಬಹಳ ವಿಜೃಂಭಣೆಯಿಂದ ನಡೆಯಿತು. ಈಟಿಯವರ ಓಣಿಯ ಸಕಲ ಸದ್ಭಕ್ತರು ಭಾಗವಹಿಸಿದ್ರು. ಒಬ್ಬರಿಗೊಬ್ಬರು ಬನ್ನಿ ಕೊಡುವ ಮೂಲಕ ಬನ್ನಿ ತಗೊಂಡು ನಾವೆಲ್ಲ ಬಂಗಾರ ಆಗೋಣ ಎಂದು ಪರಸ್ಪರ ಪ್ರೀತಿ ವಿಶ್ವಾಸವನ್ನ ವ್ಯಕ್ತಪಡಿಸಿದರು. ದೇವಿಯ ನೃತ್ಯವನ್ನ ಮಕ್ಕಳು ಮಾಡಿದರು. ಓಣಿಯ ಗುರು ಹಿರಿಯರು ಹಾಗೂ ಯುವಕರು, ಮಹಿಳೆಯರು, ಮಕ್ಕಳು ಕಬ್ಬಿನ ತೊಟ್ಟಿಲು ಹಾಗೂ ಕುಂಭ ಪೂಜೆ.
ಕುಂಭ ಪೂಜೆ ಸಲ್ಲಿಸಿದರು.
ಪುರಾಣದ ಸಂದರ್ಭದಲ್ಲಿ ಹಾಲಗಡಗ, ಗುಂಡಡಗಿ, ಬೆಳ್ಳಿ ಉಡದಾರ, ತೊಟ್ಟಿಲು, ಅಂತರಕಾಯಿ, ಕುಂಭ ಇವೆಲ್ಲ ಪುರಾಣ ಓದುವ ಸಂದರ್ಭದಲ್ಲಿ ಲೀಲಾವು ಮಾಡಲಾಯಿತು. ಅತಿ ಹೆಚ್ಚು ಬೆಲೆಗೆ ಅದನ್ನು ಕೊಂಡು ಭಕ್ತರು ದೇವಿ ಕೃಪೆಗೆ ಪಾತ್ರರಾದರು. ಇದೇ ಸಂದರ್ಭದಲ್ಲಿ ಸೇವೆ ಸಲ್ಲಿಸಿದ ಪ್ರತಿಯೊಬ್ಬರನ್ನ ಸನ್ಮಾನಿಸಲಾಯಿತು. ವರದಿ H V E T Kanaka T V Gajendragad.
ಹಾಕ್ರಿ.
ನಾಗಪ್ಪಂದು ನಾವು ಅರ್ಕ.